ಎರಡು ಸಾವಿರದ ಇಪ್ಪತ್ನಾಲ್ಕರ mysuru dasara ಹಬ್ಬ ಯಾವಾಗ ಗೊತ್ತಾ? ವಿಜಯದಶಮಿ ಪೂಜೆ ವಿಧಿವಿಧಾನಗಳು, ದಸರಾ ಹಬ್ಬದ ಮಹತ್ವವೇನು ಎಂಬುದರ ಸಂಪೂರ್ಣವಾದ ಮಾಹಿತಿ ತಿಳಿಸಿಕೊಡುತ್ತೇನೆ. ಪ್ರತಿ ವರ್ಷ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಹತ್ತನೇ ದಿನದಂದು ದಸರಾ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ವಿಜಯದಶಮಿ ಎಂದು ಕರೆಯುತ್ತಾರೆ. ಹಿಂದೂ ಧರ್ಮದಲ್ಲಿ ವಿಜಯದಶಮಿ ಹಬ್ಬಕ್ಕೆ ಹೆಚ್ಚಿನ ಮಹತ್ವವಿದೆ. ಈ ದಿನ ಶ್ರೀರಾಮನು ರಾವಣನನ್ನು ಕೊಂದನು ಎನ್ನುವ ನಂಬಿಕೆ ಜನರಲ್ಲಿದೆ. ಸನಾತನ ಧರ್ಮದಲ್ಲಿ ಈ ಹಬ್ಬವನ್ನು ಕೆಟ್ಟದರ ವಿರುದ್ಧ ಒಳ್ಳೆಯದರ ಮತ್ತು ಅನ್ಯಾಯದ ಮೇಲೆ ನ್ಯಾಯದ ವಿಜಯ ಸಾಧಿ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ವಿಜಯದಶಮಿಯಂದು ಜನರು ರಾವಣನ ಪ್ರತಿಕೃತಿಯನ್ನು ಸುಡುತ್ತಾರೆ ಮತ್ತು ರಾಮಲೀಲೆಯನ್ನು ಅನೇಕ ಸ್ಥಳದಲ್ಲಿ ಆಯೋಜಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾ ಅಥವಾ ವಿಜಯದಶಮಿ ಹಬ್ಬದ ದಿನಾಂಕ ಮತ್ತು ಪೂಜೆ ವಿಧಿ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾ ಯಾವಾಗ? ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಸರಾವನ್ನು ಅಕ್ಟೋಬರ್ ಹನ್ನೆರಡರಂದು ಶನಿವಾರದಿಂದ ಆಚರಿಸಲಾಗುತ್ತದೆ. ದೃಕ ಪಂಚಾಂಗದ ಪ್ರಕಾರ ಈ ದಿನದ ವಿವಿಧ ಆಚರಣೆಗಳು ಮತ್ತು ಸಮಾರಂಭಗಳ ಸಮಯಗಳನ್ನು ತಿಳಿದುಕೊಳ್ಳೋಣ. ದಶಮಿ ತಿಥಿ ಆರಂಭ ಅಕ್ಟೋಬರ್ ಹನ್ನೆರಡರಂದು ಬೆಳಗ್ಗೆ ಹತ್ತು ಐವತ್ತೆಂಟರಿಂದ ದಶಮಿ ತಿಥಿ ಮುಕ್ತಾಯ. ಅಕ್ಟೋಬರ್ ಹದಿಮೂರರಂದು ಬೆಳಗ್ಗೆ ಒಂಬತ್ತು ಎಂಟರವರೆಗೆ ವಿಜಯ ಮುಹೂರ್ತವಿರುತ್ತದೆ. ಅಕ್ಟೋಬರ್ ಹನ್ನೆರಡರಂದು ಮಧ್ಯಾಹ್ನ ಎರಡು ಮೂರರಿಂದ ಎರಡು ನಲವತ್ತೊಂಬತ್ತರವರೆಗೆ ಇರುತ್ತದೆ. ದಸರಾ ಅಥವಾ ವಿಜಯದಶಮಿ ಮಹತ್ವ. ಪ್ರತಿ ವರ್ಷ ದಸರಾ ಹಬ್ಬವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ದೇಶಾದ್ಯಂತ ಜನರು ತಮ್ಮ ವಿಶೇಷ ಶೈಲಿಯಲ್ಲಿ ಈ ಸಂದರ್ಭದಲ್ಲಿ ಭಾಗವಹಿಸುತ್ತಾರೆ. ಹತ್ತು ತಲೆಯ ರಾವಣನನ್ನು ಶ್ರೀರಾಮನು ಕೊಂದ ದಿನವೆಂದು ಈ ದಿನವನ್ನು ಪರಿಗಣಿಸಲಾಗುತ್ತದೆ.
ವಿಜಯದಶಮಿ ಹಿಂದೂ ಧರ್ಮದಲ್ಲಿ ಒಂದು ಮಂಗಳಕರ ಹಬ್ಬವಾಗಿದೆ ಮತ್ತು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಆಚರಿಸುವ ಸಾಂಪ್ರದಾಯಿಕವಾಗಿದೆ. ದೇಶದ ಪ್ರತಿಯೊಂದು ಪ್ರದೇಶವು ದಸರಾ ಹಬ್ಬದ ಆಚರಣೆಯಲ್ಲಿ ಭಿನ್ನತೆಯನ್ನು ಹೊಂದಿವೆ. ವಿಜಯದಶಮಿ ಪೂಜೆ ವಿಧಾನ. ವಿಜಯದಶಮಿ ಪೂಜೆಯನ್ನು ಯಾವಾಗಲೂ ಮಧ್ಯಾಹ್ನದ ಸಮಯದಲ್ಲಿ ಮಾಡಬೇಕು. ಈ ದಿನ ಶ್ರೀರಾಮನನ್ನು ಪೂಜಿಸುವುದರ ಜೊತೆಗೆ ಮನೆಯಲ್ಲಿ ದುರ್ಗಾ ದೇವಿಯ ವಿಗ್ರಹ ಅಥವಾ ಫೋಟೋವನ್ನಿಟ್ಟು ಆಕೆಯನ್ನು ಪೂಜಿಸಲಾಗುತ್ತದೆ. ದುರ್ಗಾದೇವಿಯ ಬಲಭಾಗದಲ್ಲಿ ಜಯ ಮತ್ತು ಎಡಭಾಗದಲ್ಲಿ ವಿಜಯನನ್ನು ಇರಿಸಿ ಈಗ ತಾಯಿಗೆ ಕುಂಕುಮ ಅಥವಾ ಕೆಂಪು ಬಣ್ಣದ ಅಕ್ಷತೆ, ಹೂವು ಇತ್ಯಾದಿಗಳನ್ನು ಅರ್ಪಿಸಿ ನೈವೇದ್ಯವನ್ನು ಇಡುವ ಮೂಲಕ ಆರತಿಯನ್ನು ಮಾಡಬೇಕು. ಈ ದಿನದಂದು ಬನ್ನಿ ಅಥವಾ ಶಮಿ ವೃಕ್ಷದ ಪೂಜೆಗೆ ಹೆಚ್ಚಿನ ಮಹತ್ವವಿದೆ. ಹಾಗಾಗಿ ಬನ್ನಿ ಮರವನ್ನು ಪೂಜಿಸಬೇಕು. ದಸರಾ ಹಬ್ಬದ ಕಥೆ. ದಸರಾ ಹಬ್ಬವು ಭಗವಾನ್ ಶ್ರೀರಾಮನು ಮತ್ತು ದುರ್ಗಾದೇವಿಯೊಂದಿಗೆ ಸಂಬಂಧವನ್ನು ಹೊಂದಿರುವ ಹಬ್ಬವಾಗಿದೆ. ಈ ಕಾರಣಕ್ಕಾಗಿ ದುರ್ಗಾ ದೇವಿಯನ್ನ ಮತ್ತು ಶ್ರೀರಾಮನನ್ನ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಒಂದು ಕಥೆಯ ಪ್ರಕಾರ ರಾವಣನು ರಾಮನ ಮಡದಿಯಾದ ಸೀತೆಯನ್ನ ಒಂದು ಅಪಹರಿಸಿ ತನ್ನ ರಾಜ್ಯವಾದ ಲಂಕೆಗೆ ಕರೆದೊಯ್ದು ಅಲ್ಲಿ ಅವಳನ್ನು ಇರಿಸಲಾಗಿತ್ತು. ಭಗವಾನ್ ರಾಮನು ವಾನರ ಸೈನ್ಯದೊಂದಿಗೆ ಲಂಕದತ್ತ ಪ್ರಯಾಣಿಸಿ ಅವನ ಸಹೋದರ ಲಕ್ಷ್ಮಣ ಮತ್ತು ಭಗವಾನ್ ಹನುಮಂತನ ಬೆಂಬಲದೊಂದಿಗೆ ಅವನು ಯುದ್ಧದ ಹತ್ತನೇ ದಿನದಂದು ರಾವಣನನ್ನ ಹತ್ಯೆಗೈಯುತ್ತಾನೆ. ಮೊದಲ ಒಂಬತ್ತು ದಿನಗಳನ್ನು ನವರಾತ್ರಿ ಎಂದು ಆಚರಿಸಲಾಗುತ್ತದೆ ಮತ್ತು ರಾವಣನನ್ನ ಕೊಂದ ಹತ್ತನೇ ದಿನವನ್ನು ದಸರಾ ಎಂದು ಆಚರಿಸಲಾಗುತ್ತದೆ.
ಎರಡನೇ ಕಥೆಯ ಪ್ರಕಾರ ಭಾರತದ ಪೂರ್ವ ಮತ್ತು ಉತ್ತರ ರಾಜ್ಯಗಳಲ್ಲಿ ಪ್ರಚಲಿತದಲ್ಲಿರುವ ಮತ್ತೊಂದು ಪುರಾಣದ ಪ್ರಕಾರ ದುರ್ಗಾದೇವಿಯು ಭೂಮಿಗೆ ಶಾಂತಿಯನ್ನು ತರಲು ರಾಕ್ಷಸ ಮಹಿಷಾಸುರನನ್ನು ಸಂಹಾರ ಮಾಡಲಾಗುತ್ತದೆ ಎಂದು ಹೇಳಲಾಗಿದೆ. ದುರ್ಗಾದೇವಿ ಮತ್ತು ರಾಕ್ಷಸನ ನಡುವೆ ಯುದ್ಧವು ಹತ್ತು ದಿನಗಳವರೆಗಿರುತ್ತದೆ. ಹತ್ತನೇ ದಿನದಂದು ದುರ್ಗಾದೇವಿಯು ಮಹಿಷಾಸುರನನ್ನು ಕೊಂದಳು ಮತ್ತು ಆ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ ಎಂದು ಈ ಒಂದು ಕಥೆಯ ಪ್ರಕಾರ ತಿಳಿದುಕೊಳ್ಳಬಹುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಸರಾ ಮತ್ತು ವಿಜಯದಶಮಿ ಹಬ್ಬವನ್ನು ಅಕ್ಟೋಬರ್ ಹನ್ನೆರಡರಿಂದ ಆಚರಿಸಲಾಗುವುದು. ನವರಾತ್ರಿ ಹಬ್ಬದ ಶುಭ ಸಂದರ್ಭದಲ್ಲಿ ವಿಜಯದಶಮಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಹೀಗೆ ದಸರಾ ಯಾಕೆಂದರೆ ಈ ದಿನ ಆಯುಧ ಆಯುಧ ಪೂಜೆಯನ್ನು, ಶಮಿ ಪೂಜೆಯನ್ನು, ದುರ್ಗಾ ಪೂ ದೇವಿಗೆ ಪೂಜೆಯನ್ನು ಮತ್ತು ರಾಮನಿಗೆ ಪೂಜೆಯನ್ನು ಮಾಡಲಾಗುತ್ತದೆ.